Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬ ದಿನವೇ ಆಯಿತು ನಾನು ವೀಡಿಯೋ ಮಾಡಿ, ಒಂದು ಮಂತೇ ಗ್ಯಾಪ್ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ಇದು ನಾವು ಬ್ಯಾಂಕಿಗೆ ಹೋಗಿದ್ವಿ, ಸ್ವಲ್ಪ ಅದು ಏನೋ ಆಧಾರ್ KYC ಮಾಡಬೇಕು ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಬ್ಯಾಂಕ್ ಹೋಗಿದ್ದು ಬಂದು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಇವತ್ತಿನ ಇದು 2 ದಿನದ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ನನ್ನ ಮಗ ಫಸ್ಟು ಟೈಮ್ ಎದ್ದು ನಿಂತ್ಕೊಂಡು ಗೋಡೆ ಹಿಡ್ಕೊಂಡು ಹೆಜ್ಜೆ ಹಾಕಿದ್ದಾನೆ. ಬಟ್ ಫೋನಲ್ಲಿ ಯಾವಾಗ ಕ್ಯಾಮ್ರಾ ಆನ್ ಮಾಡಿಟ್ವಿ ಆವಾಗ ಅವನು ಹೆಜ್ಜೆ ಹಾಕಿಲ್ಲ. ನೋಡಿ, ಹೀಗೆ ನಿಂತಿದ್ದಾನೆ. ಅಂದರೆ ನಮಗೇನು ಅನಿಸ್ತಿತ್ತು ಗೊತ್ತಾ ಆವಾಗೆಲ್ಲ, ಅವನ ಲೈಫ್ನ ಹೇಗೆ ಮುಂದೆ ಲೀಡ್ ಮಾಡ್ತಾನೆ ಅಂತ ಅದೇ ಒಂದು ಯೋಚನೆ ಮಾಡ್ತಿದ್ವಿ ನಾವೆಲ್ಲ. ಬಟ್ ಅವನು ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದಕ್ಕೆ ಒಂದು ಪ್ರತಿಫಲ ಅಂತ ಸಿಗ್ತಿದೆಯಲ್ಲ, ಯಾವ ತಂದೆ ತಾಯಿಗೆ ತಾನೇ ಖುಷಿಯಾಗಲ್ಲ ಹೇಳಿ. ನಿಜವಾಗ್ಲೂ ಫ್ರೆಂಡ್ಸ್, ಇವನನ್ನು ಎಷ್ಟು ಹಾಸ್ಪಿಟಲ್ಗೆಲ್ಲ ತೋರಿಸಿದ್ದೀವಿ ಗೊತ್ತಾ. ಯಾವ ಆಸ್ಪತ್ರೆ ಕರ್ಕೊಂಡು ಹೋದ್ರೂ ಇವನಿಗೆ ಫಿಸಿಯೋಥೆರಪಿ ಕೊಡಿಸಿ, ಮೆಡಿಸನ್ಸ್ ಏನೂ ಇಲ್ಲ ಇದಕ್ಕೆ. ಅವನಾಗಿದ್ದ ಅವನೇ ನಿಂತ್ಕೊಬೇಕು, ಓಡಾಡಬೇಕು. ನಿಮ್ಮ ಪ್ರಯತ್ನ ಮಾತ್ರ ಬಿಡಬೇಡಿ. But daily weekly 2 times or 3 times ಆದರೂ ಫಿಸಿಯೋಥೆರಪಿಗೆ ಹೋಗಲೇಬೇಕು ಅಂತ ಹೇಳಿದರು. ಸರಿ ಆಯಿತು, ಅದನ್ನು ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ನಾನು ಡೈಲಿ ವೀಕ್ಲಿ ಆವಾಗೇನೋ ಕೆಲ್ಸಕ್ಕೆ ಹೋಗ್ತೀನಿ, ಒಂದು 2 ಮಂತ್ಸ್ ಗ್ಯಾಪ್ ಆಯ್ತು ಅಷ್ಟೇ. ಇವಾಗ ಡೈಲಿ 3 ದಿನ ಕರ್ಕೊಂಡು ಹೋಗೇ ಹೋಗ್ತೀನಿ ಫಿಸಿಯೋಥೆರಪಿಗೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಆಗ್ತಿದ್ದಾನೆ. ಇವನಿಗೆ ಯಾವ ಆಸ್ಪತ್ರೆಗೆ ಹೋದ್ರೂ ಕೂಡ ಏನೂ ಯೂಸ್ ಆಗಿಲ್ಲ. ಆದರೆ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹರ್ಬಲ್ ಲೈಫ್ ಪ್ರಾಡಕ್ಟ್ ಬಗ್ಗೆ ಹೇಳಿದ್ರು. ಆದ್ದರಿಂದ ಅದು ಹಾಕಿದ್ಮೇಲೆ ಇವನು ಇವಾಗ ಕುತ್ಕೊಳ್ಳೋದೇ ಆಗಲಿ, ತೆಗೆಯೋದೇ ಆಗಲಿ, ಎದ್ದು ಅವನಾಗಿದ್ದವನೇ ನಿಂತ್ಕೊಳ್ಳೋದೇ ಆಗಲಿ, ನೋಡಿ ಈ ಥರ ಎಲ್ಲ ಮಾಡೋದು. ಅಂದರೆ ಅವ್ನಿಗಿನ್ನ ಹೆಜ್ಜೆ ಹಾಕೋಕ್ಕೆ ಕಾಲಿನಲ್ಲಿ ಅಂಬೆಗಾಲು ಇಡೋಕ್ಕೆ ಸ್ವಲ್ಪ ಗೊತ್ತಾಗ್ತಾಯಿಲ್ಲ, ಹಾಗೆ ತೆವ್ಕೊಂಡು ತೆವ್ಕೊಂಡು ಕಾಲಿನಲ್ಲೇ ಬರ್ತಿದ್ದಾನೆ. ನೋಡಿ, ಈ ಥರ ಎಲ್ಲ ಮಾಡ್ತಾನೆ ಎಲ್ಲ. ಅಂದರೆ ಪ್ರತಿಯೊಂದು ಗೊತ್ತಾಗುತ್ತೆ ಅವನಿಗೆ. ಆದರೆ ಇನ್ನೂ ಅವನಿಗೆ ಶಕ್ತಿ ಸಾಲ್ತಾಯಿಲ್ಲ, ಎದ್ದು ನಿಂತ್ಕೊಳ್ಳೋದು, ನಡೆಯೋದು, ಬೇಗ ಬೇಗ ಹೆಜ್ಜೆ ಹಾಕೋದು ಇದೆಲ್ಲ ಗೊತ್ತಾಗಲ್ಲ. ಬಟ್ ಅವನಿಗೆ ಪ್ರತಿಯೊಂದು ಊಟ ಮಾಡೋದೇ ಆಗಲಿ, ವಾಶ್ರೂಮ್ ಮಾಡೋದೇ ಆಗಲಿ ಎಲ್ಲ ಅರ್ಥ ಆಗುತ್ತೆ ಅವನಿಗೆ. ನಮಗೇನು ಅಂದರೆ ಅಟ್ಲೀಸ್ಟ್ ಅವ್ನು ಕೆಲಸ ಮಾಡ್ಕೊಳ್ಳೋ ಹಾಗಾದರೂ, ನಾವಿಲ್ಲ ಅಂದರೂ ಅವನು ನಮ್ಮ ಮೇಲೆ ಡಿಪೆಂಡ್ ಆಗ್ದೇ ಅವ್ನ ಕೆಲಸ ಅವ್ನು ಮಾಡ್ಕೊಳ್ಳೋ ಅಷ್ಟಾದರೂ ಆಗಬೇಕು ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಇರೋದು ಅಷ್ಟೇ. ನೋಡೋಣ, ನಮ್ಮ ಪ್ರಯತ್ನ ಅಂತೂ ನಾವು ಮಾಡೋದಂತೂ ಯಾವಾಗಲೂ ಬಿಡೋದೇ ಇಲ್ಲ. ನಾವು ನಮ್ಮ ಕೈಲಿ ಆದಷ್ಟು ನಮಗಿಂತ ಆಗಿಲ್ಲ ಅಂದ್ರೂ ಅದಕ್ಕಿಂತ ಜಾಸ್ತಿ ಎಫರ್ಟ್ ಹಾಕಿ ಅವನಿಗೋಸ್ಕರನೇ ನಾವು ಮಾಡ್ತಾಯಿದ್ದೀವಿ.
ಆದರೆ ದೇವರು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಬಟ್ ನನ್ನ ಮಗನಿಗೆ ಈ ಥರ ಒಂದು ಏನು ಅದಕ್ಕೆ ಏನು ಹೇಳ್ತಾರೆ ಅಂತಲೂ ಗೊತ್ತಾಗ್ತಾಯಿಲ್ಲ, ಆ ಥರ ಒಂದು ಕಷ್ಟ ಕೊಟ್ಟಿದ್ದಾನೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಬಟ್ ಇವಾಗ ಅದಕ್ಕೊಂದು ಪ್ರತಿಫಲ ಸಿಗ್ತಾ ಇದೆ ಅಂದಾಗ ನಿಜ ತುಂಬ ಖುಷಿ ಆಗ್ತಿದೆ. ಬಾಯ್ ಬಾಯ್
ಚಿಂಟು, ಚಿಂಟು ಬಾಯ್ ಮನೆ.
ಚಿಂಟು.
ಚಿಂಟು ಬಾಯ್. ಚಿಂಟು
ಚಿಂಟು ಬಾಯ್
ಬಾಯ್ ಮನೆ. ಏ ಚಿಂಟು ಬಾಯ್. ಬೇಕು ಮಾಡೋಣ ಬೇಡ.
ಬಾಯ್.
ಬಾಯ್ ಮನೆ. ಬಾಯ್.
ಇದಾಗಿತ್ತು ನನ್ನ ಮಗನ ವೀಡಿಯೋಸು. ಇದು ಅದ್ರ ಮಾರನೇ ದಿನ ಟೆಂಪಲ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀವಿ ಸ್ಯಾರಿ ಹಾಕ್ಕೊಂಡು. ಹಾಗೆ ಸ್ಯಾರಿ ಎಲ್ಲ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ದೇವ್ರ ದರ್ಶನ ಆಯಿತು, ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ಮದ್ದೂರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಎಲ್ಲ ಆದಮೇಲೆ ನಾನು ಮನೆಗೆ ಹೋಗಿ ಇದು ಸ್ವಲ್ಪ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಾಗಿತ್ತು, ಹಾಗೆ ನನ್ನ ಫ್ರೆಂಡ್ ಮನೆಗೆ ಅಂತ ಹೋದೆ. ಹಾಗೆ ಒಂದು ಇಂಟರ್ವ್ಯೂ ಇತ್ತು, ಕೆಲಸಕ್ಕೆ ಒಂದು ಕಾಲ್ ಮಾಡಿದ್ವಿ. ಹಾಗೆ ಇಂಟರ್ವ್ಯೂ ಅಟೆಂಡ್ ಮಾಡಿಬಿಟ್ಟು ಇವಾಗ ನನ್ನ ಫ್ರೆಂಡ್ ಅವಳ ಬೈಕಲ್ಲೇ ಹೋಗಿದ್ದರಿಂದ ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ಅಂತಂದ್ಬಿಟ್ಟು ಮನೆಗೆ ಡ್ರಾಪ್ ಮಾಡ್ತಾಯಿದ್ದಾಳೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching.